ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾ ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಈ ಮರಿಗಳ ಸೆಲೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು ಮತ್ತು ಯಾವ ಕಲರಲ್ಲಿ ಮರಿಗಳನ್ನ ತಗೋಬೇಕು ಮತ್ತು ಯಾವ ರೀತಿ ಮರಿಗಳನ್ನ ಸೆಲೆಕ್ಷನ್ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಈ ವಿಡಿಯೋದಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಮಾಹಿತಿಗಳು ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಓಕೆನಾ? ವೀಕ್ಷಕರೇ, ನೀವು ಯಾವುದೇ ಒಂದು ಸಂತೆಗೆ ಹೋಗಿ ಮರಿಗಳು ಕೆಂಪು ಕಲರಲ್ಲಿ ನೋಡಬೇಕು. ಇಲ್ಲಿ ನೋಡ್ತಿದ್ದೀರಲ್ಲ ಈ ಮರಿ ಈ ಥರ ಕಟ್ಟಿರಬೇಕು, ಬಾಲಕ್ಕೆ ಮರಿಗಳು ಕಟ್ ಕಟ್ಟಿರಬೇಕು. ಮತ್ತು ಅದು ಮುಟ್ಟಿದಾಗ ಮೈಯೆಲ್ಲ ಸ್ವಲ್ಪ ದಪ್ಪ ಇರಬೇಕು ಮರಿ, ಮತ್ತು ಉದ್ದ ಮತ್ತು ಬೀಸಿರಬೇಕು. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಉದ್ದ ಬೀಸ, ಈ ರೀತಿ ಉದ್ದ ಬೀಸಿ ಇರಬೇಕು ಮರಿ. ನೋಡ್ಕೊಳ್ಳಿ, ಕೆಂಪು ಕಲರಲ್ಲಿ ಇದೆಯಲ್ವ ಮರಿ, ಈ ರೀತಿ ಶೈನಲ್ಲಿ ಇರಬೇಕು ಮರಿ, ಸಾಫ್ ಇರಬೇಕು. ಮುಂದ್ಗಡೆಯಿಂದ ನೋಡ್ಕೊಳ್ಳಿ, ಈ ರೀತಿ ಮರಿ ಈಗ ಈ ರೀತಿ ಇದೆ ಮರಿ. ಈ ಥರ ಇದ್ದರೆ ನೀವು ಆರು ಸಾವಿರ, ಆರು ಸಾವಿರ ಇನ್ನೂರು, ಮುನ್ನೂರು ತನಕ ತೊಗೋಬೋದು. ಇಂಥ ಮರಿನ ಸಾಕೊಂಡ್ರೆ ಮುಂದೆ ನಿಮಗೆ ರೇಟ್ ಸಿಗುತ್ತೆ, ಅಂದರೆ ಕಲರಲ್ಲಿ ರೇಟ್ ಸಿಗುತ್ತಲ್ವಾ, ಅದಕ್ಕೆ ಇಂಥ ಮರಿನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಎಕ್ಸ್ಪೆಷಲ್ ಆಗಿ ನೀವು ಮರಿ ತಗೊಳ್ಳುವಾಗ ಈ ಥರ ಬಾಲ ಕಟ್ಟಾಗಿರುತ್ತಲ್ವ, ಬಾಲ ಕಟ್ಟಾಗಿರೋ ಮರಿಗಳನ್ನ ತಗೊಳ್ಳಿ, ಅಂದರೆ ಬೆಳವಣಿಗೆ ಚೆನ್ನಾಗಿರುತ್ತೆ ಆ ಮರಿಗಳು. ಮತ್ತು ಇಲ್ಲಿ ನೋಡಿ ನಡ ಮತ್ತು ಕೋಡು, ಈ ಥರ ಒಂದೊಂದು ಇಂಚ್ ಕೋಡು ಇರಬೇಕು. ಬೆಳವಣಿಗೆ ನೋಡಿ ಮರಿ ಹೇಗಿದೆ, ಈ ರೀತಿ ಇರಬೇಕು ಮರಿ. ಅಂದರೆ ನೀವು ತಗೊಳ್ತೀರಲ್ವ ಮರಿಗಳು ವೀಕ್ಷಕರೇ, ಅವಾಗ ಈ ಮರಿಗಳ ಈ ಕಾಣಿಸ್ತಿದೆಯಲ್ವಾ, ಈ ರೀತಿ ಇರಬೇಕು ಮರಿಗಳು. ಅಂದರೆ ತಗೊಳ್ಳಿ ಚೆನ್ನಾಗಿ, ಒಂದು ಆರು ಸಾವಿರ ಹೋಗಲಿ, ಆರೂವರೆ ಸಾವಿರ ಹೋಗಲಿ, ಚೆನ್ನಾಗಿ ರೇಟಲ್ಲೇ ತಗೊಳ್ಳಿ. ಅಂದರೆ ನಿಮಗೆ ಮುಂದೆ ಒಳ್ಳೆ ರೇಟಲ್ಲೇ ಸಿಗುತ್ತೆ ಮರಿಗಳು ಮಾರೋಕ್ಕೆ ನಿಮಗೆ ಅಂತ. ವೀಕ್ಷಕರೇ, ಈ ಟಗರು ಮರಿ ಸಾಕಣೆ ಏನಿದೆ ಅಲ್ವಾ, ಇದರಲ್ಲಿ ಫಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಮರಿ ಸೆಲೆಕ್ಷನ್ನು. ಮರಿ ಸೆಲೆಕ್ಷನಲ್ಲಿ ಏನಾದರೂ ಎಡವಿದ್ರೆ ನಾವು ಮತ್ತೆ ಲಾಭ ಕಂಡುಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮೊದಲಿಗೇ ಮರಿಗಳನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡ್ರೆ ಲಾಭ ಪಡ್ಕೋಬೋದು, ಇಲ್ಲಾಂದರೆ ಲಾಭ ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಇದರಲ್ಲಿ. ಅದಕ್ಕೆ ಮರಿಗಳ ಸೆಲೆಕ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ. ಸ್ವಲ್ಪ ರೇಟ್ ಜಾಸ್ತಿ ಆದರೆ ಆಗಲಿ, ಮರಿಗಳು ಕ್ಲೀನಾಗಿರಬೇಕು, ಆರೋಗ್ಯವಾಗಿರಬೇಕು, ಹೆಲ್ತಲ್ಲಿ ಯಾವುದೇ ಇಶ್ಯೂ ಇರಬಾರ್ದು ಅವರು, ಅಂಥ ಮರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಕಾಣಿಸ್ತಿದೆ ಇವಾಗ ಮರಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದೇನು ಕಾಣಿಸ್ತಿದೆಯಲ್ವ ಲೆಫ್ಟ್ ಸೈಡ್ ಮರಿ, ಅಂದರೆ ವೈಟ್ ಪೇಂಟ್ ಹಚ್ಚಿದಾರಲ್ವಾ, ಈ ಥರ ಇರಬೇಕು ಮರಿ ತಗೊಳ್ಳುವಾಗ, ಬಣ್ಣದಲ್ಲಿರಬೇಕು. ಇಲ್ಲಿ ನೋಡಿ ನಡ ಯಾವ ರೀತಿ ಇದೆ ಇದರದ್ದು ಅಂತ ಹೇಳ್ಬಿಟ್ಟು, ದಪ್ಪ ಇರಬೇಕು ಮರಿ, ಅದು ಮುಟ್ಟಿದ ತಕ್ಷಣ ದಪ್ಪ ಇದೆ, ಆರೋಗ್ಯವಾಗಿದೆ ಅಂತ ತಿಳಿಬೇಕು. ಮತ್ತು ಕೋಡು, ಈ ಕೋಡು ಒಂದೊಂದು ಇಂಚ್ ತನಕ ಇರಬೇಕು, ಅಂದರೆ ಬೆಳವಣಿಗೆ ಆಗಿರುತ್ತೆ, ನಾಲ್ಕು ತಿಂಗಳ ತನಕ ಇರುತ್ತೆ ಈ ಮರಿಗಳು. ನೋಡ್ಕೊಳ್ಳಿ, ಇಲ್ಲಿದೆ ಅಲ್ವಾ ಬಾಲ ಕಟ್ಟಾಗಿರೋದು, ಈ ಥರ ಇರಬೇಕು ಮರಿಗಳು. ಅಂದರೆ ಬಾಲ ಕಟ್ಟಾಗಿರೋ ಮರಿಗೆ ಯಾಕೆ ಪ್ರಿಫರ್ ಮಾಡ್ತೀನಿ ಅಂದರೆ, ನಾನು ನೋಡಿರೋ ಮಟ್ಟಿಗೆ ದೊಡ್ಡ ಮರಿಗಳೇನಿದೆ ಅಲ್ವಾ, ಅದು ತೂಕದಲ್ಲಿ ಬಂದಿರೋದಂದರೆ ಈ ಥರ ಬಾಲ ಕಟ್ಟಾಗಿರೋ ಮರಿಗಳು ಮಾತ್ರ ಬಂದಿರುತ್ತೆ ಜಾಸ್ತಿ. ಅದಕ್ಕೆ ಈ ಮರಿಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇಷ್ಟೊತ್ತು ನೀವು ಸ್ವಲ್ಪ ಸಣ್ಣ ಸೈಜಲ್ಲೇ ನೈಸ್ ಮರಿ ನೋಡಿದಿರಿ, ಇವಾಗ ಸ್ವಲ್ಪ ದೊಡ್ಡ ಸೈಜಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಕಟ್ಟಿದೆ, ಇದಕ್ಕೂ ಕೂಡ ಬಾಲ ಶೇಪ್ ನೋಡ್ಕೊಳ್ಳಿ, ಈ ಮರಿದು ಎಷ್ಟಿದೆ, ಮೋಟ ನೋಡ್ಕೊಳ್ಳಿ ಹೆಂಗಿದೆ.
ಇದನ್ನು ಮುಟ್ಟಿದ ಕೂಡಲೇ ದಪ್ಪ ಇದೆ ಮರಿ ಅಂತ ಕಾಣಿಸ್ಬೇಕು. ಮುಂದ್ಗಡೆಯಿಂದ ತೋರಿಸ್ತೀನಿ ನೋಡ್ಕೊಳ್ಳಿ. ಈ ರೀತಿ ವೈಟ್ ಪ್ಯಾಚಸ್ ಇದ್ರೂ ನಡೆಯುತ್ತೆ. ಈ ಥರ ಕೋಡ್ ಇರಬೇಕು, ಉದ್ದ ಉದ್ದ. ಮರಿ ಕೂಡ ಉದ್ದವಾಗಿದೆ. ಅಂದರೆ ಸ್ವಲ್ಪ ಇವು ಸೈಜಲ್ಲಿ ದೊಡ್ಡ ಮರಿಗಳಿದ್ದಾವೆ. ಇವು ಎಂಟು ಸಾವಿರ ತನಕ ಬೀಳ್ತವೆ ನಿಮಗೆ. ನೋಡ್ಕೊಳ್ಳಿ, ಈ ರೀತಿ ಇರಬೇಕು ಮರಿ. ಅಂದರೆ ಸಾಫಾಗಿ ಕ್ಲೀನಾಗಿ ಇರಬೇಕು ಮರಿ. ಅಂದರೆ ಮುಂದೆ ನಿಮ್ಗೆ ರೇಟ್ ಸಿಗುತ್ತೆ, ಮಾರಿದ್ರೂ ರೇಟ್ ಸಿಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಪಕ್ಕದಲ್ಲೇ ಇದೆ ಅಲ್ವಾ ದೊಡ್ಡದು ಹಿಡ್ಕೊಂಡು ನಿಂತಿದ್ದಾರಲ್ವ, ಈ ರೀತಿ ಇದ್ರೂ ಕೂಡ ನಡೆಯುತ್ತೆ. ನೋಡ್ಕೊಳ್ಳಿ, ಎರಡೆರಡು ಇಂಚ್ ಕೋಡಿದೆ ಇದು. ಇದು ಸಮಥಿಂಗ್ ಒಂಬತ್ತು ಸಾವಿರ ತನಕ ಬೀಳುತ್ತೆ. ಈ ರೀತಿ ಮೋಟ ಇರಬೇಕು ನೋಡ್ಕೊಳ್ಳಿ. ಈ ರೀತಿ ಮೋಟ ಇದ್ದದ್ದು ಮರಿ ತೊಗೋಬೇಕು ನೀವು. ಅಂದರೆ ಎಳೆ ಮರಿ ತೊಗೋಬಾರ್ದು. ನೋಡ್ಕೊಳ್ಳಿ ಯಾವ ರೀತಿ ಬೆಳವಣಿಗೆ ಇದೆ ಮರಿದು ಅಂತ ಹೇಳ್ಬಿಟ್ಟು. ಈ ರೀತಿ ಬೆಳವಣಿಗೆ ಇದ್ದಿದ್ದು ಮರಿ ತೊಗೊಂಡ್ರೆ ನಿಮಗೆ ಯಾವುದೇ ರೀತಿಯ ಲಾಭ ಆಗುತ್ತೆ ಹೊರತು ನಷ್ಟ ಆಗಲ್ಲ. ನೋಡ್ಕೊಳ್ಳಿ, ಈ ರೀತಿ ಇರಬೇಕು ಮರಿ. ಸೆಲೆಕ್ಷನ್ ಮಾಡುವಾಗ ಎಡವಬಾರ್ದು. ಈ ರೀತಿ ಮರಿ ಇದ್ದರೆ ತಗೊಳ್ಳಿ. ವೀಕ್ಷಕರೇ, ಆವಾಗಿಂದ ಯಾವ ರೀತಿ ಮರಿ ತಗೋಬೇಕಂತಾನೆ ಹೇಳ್ತಿದ್ದೀನಿ, ಆದರೆ ಯಾವ ರೀತಿ ಮರಿ ಇದ್ದರೆ ತಗೋಬಾರ್ದು ಅಂತ ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಇದು ಕಾಣಿಸ್ತಿದೆಯಲ್ಲ ವೈಟ್ ಪ್ಯಾಚ್ ಮರಿ, ಇಲ್ಲಿ ನೋಡ್ಕೊಳ್ಳಿ, ನಳ ಕೂಡ ತೆಳ್ಳಗೆ ವೀಕ್ ಇದೆ, ಮತ್ತು ಕೋಡು ಕೂಡ ಇಲ್ಲ. ಇದು ಸಮಥಿಂಗ್ ಒಂದು ಎರಡು ತಿಂಗಳದ ಮರಿ ಇರ್ಬೋದು ಇದು. ನೋಡ್ಕೊಳ್ಳಿ, ಈ ರೀತಿ ಇದ್ದರೆ ತಗೋಬೇಡಿ. ಯಾಕಂದರೆ ಸಣ್ಣದಿದು, ಇನ್ನು ಹಾಲು ಕುಡಿಯೋ ಮರಿ ಅಲ್ವಾ, ಬೆಳೆಯಲ್ಲ. ಅಂದರೆ ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ, ಆರೋಗ್ಯಕರವಾಗಿರಲ್ಲ ಮರಿಗಳು ಇಂಥವು. ಜಾಸ್ತಿ ಕಡಿಮೆ ರೇಟಲ್ಲಿ ಸಿಗತ್ತಂತ ಹಳ್ಳಕ್ಕೆ ಬೀಳಕ್ಕೆ ಹೋಗಬೇಡಿ. ನೋಡ್ಕೊಂಡು ತಗೋರಿ, ಒಂದು ಏಳು ಸಾವಿರ ಎಂಟು ಸಾವಿರ ತೊಗೊಳ್ಳಿ, ಮರಿ ಚೆನ್ನಾಗಿ ಬರ್ತವೆ. ವೀಕ್ಷಕರೇ, ಇವತ್ತು ಯಾರ ಹತ್ರ ಕೂಡ ಒಂದು ವ್ಯಾಪಾರ ಕೂಡ ಕೇಳಿಲ್ಲ ಇವತ್ತು, ಎಷ್ಟು ಅಂತಿದ್ದಾರೆ ಏನಂತ ಹೇಳ್ಬಿಟ್ಟು. ಬನ್ನಿ ಇವ್ರ ಹತ್ರ ಕೇಳೋಣ, ಹೆಂಗೆ ಹೇಳ್ತಾರೆ ವ್ಯವಹಾರ ಅಂತ ಕೇಳೋಣ ಬನ್ನಿ.
ಹೆಂಗೆ ಕೇಳ್ತಾರ ಯಜಮಾನ? ಕೇಳ್ತಾರ ಜೋಡಿ? ಎಷ್ಟು ಕೇಳ್ತಾರ? ಒಂಬತ್ತು ಸಾವಿರಕ್ಕ. ಎಷ್ಟಕ್ಕೆ ಬಂದ್ರೆ ಬಿಡ್ಬೇಕು ಅನ್ಕೊಂಡ್ರಿ? ಹತ್ತುವರೆ. ಜೋಡಿ ಹತ್ತುವರೆ ಬಿಡಂದ್ರೆ ಬಿಡೋರು.
ಬನ್ನಿ ವೀಕ್ಷಕರೇ, ಮತ್ತೆ ಯಾವ ರೀತಿ ಮರಿ ತೊಗೋಬೇಕಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡೋಣ ಬನ್ನಿ. ಹಾಂ, ಇಲ್ಲಿ ನೋಡಿ, ಇದಿದೆಯಲ್ವಾ ಮರಿ, ಈ ಥರ ಕೋಡು ನೋಡ್ಕೊಳ್ಳಿ. ಈ ಥರ ಕೋಡು ಅಂದರೆ ಸಾಪಿಲ್ಲ ಇದು ಮರಿ. ಸಾಪಿಲ್ಲ ಅಂದ್ರೂ ಗಟ್ಟಿ ಇದೆ ಮರಿ. ಈ ರೀತಿ ಇದ್ರೂ ನಡೆಯುತ್ತೆ, ಆದರೆ ಪೂರ್ತಿ ವೀಕ್ ಆಗಿರೋ ಮರಿ ತಗೊಳ್ಬಾರ್ದು. ನೋಡ್ಕೊಳ್ಳಿ ನೀವು, ಈ ರೀತಿ ಉದ್ದ ಬಿಸ ಮರಿ ಇದೆ ಆಯಿತಾ. ಅದು ಸಣ್ಣದ ಆ ಕಡೆ ಈ ಕಡೆ ಇರೋದು ಬಿಡಿ, ಇದು ದೊಡ್ಡದಿದೆ ಅಲ್ವಾ, ಇದು ನೋಡ್ಕೊಳ್ಳಿ. ಉದ್ದ ಬಿಸ ಇದೆ, ಕೋಡಿದೆ, ಮತ್ತು ಪ್ಯಾಚಸ್ ಇದೆ, ವೈಟ್ ಪ್ಯಾಚಸ್ ಕೂಡ ಇದೆ ನೋಡ್ಕೊಳ್ಳಿ. ಮುದ್ನಿದ ನೋಡ್ಕೊಳ್ಳಿ, ಈ ಥರ ತಣೆ ಹಣೆ ಮೇಲೆ ಒಂದು ವೈಟ್ ಪ್ಯಾಚ್ ಇದೆ. ಈ ಥರ ಇದ್ದರೆ ಏನಾಗಲ್ಲ, ತಗೊಳ್ಳಿ, ಚೆನ್ನಾಗಿರುತ್ತೆ ಮರಿಗಳು. ಇಂಥ ಮರಿಗಳು ನಡೆಯುತ್ತೆ. ಅಂದರೆ ಸಾಪಿರ್ಬೇಕು ಮರಿಗಳು ತಗೊಳ್ಳೋದು, ಅಂದರೆ ಮುಂದೆ ರೇಟ್ ಸಿಗುತ್ತೆ. ಈ ಕಡೆ ಬನ್ನಿ ವೀಕ್ಷಕರೇ, ನೋಡೋಣ ಯಾವ ರೀತಿ ಇನ್ನು ಚೆಂದವಾಗಿರೋ ಮರಿಗಳು ತೋರಿಸ್ತೀನಿ ನಿಮಗೆ. ಹಾಂ, ಇಲ್ಲಿ ಒಂದು ಮೂರಲ್ಲಿ ಒಂದು ಚೆನ್ನಾಗಿದೆ ಮರಿ, ಇಲ್ಲಿ ನೋಡ್ಕೋಬೋದು. ಸೆಂಟ್ರ್ ಇದೆ ಅಲ್ವಾ, ಇದು ಕೆಂದದ ಮರಿ ಅಂತ ಅಂತಾರೆ ಇದನ್ನು. ಅಂದರೆ ಕಂದು ಬಣ್ಣದಲ್ಲಿದೆ ನೋಡ್ಕೊಳ್ಳಿ, ಕೆಂಪು ಬಣ್ಣನೇ, ಕಂದು ಅಂದರೆ ಕಂದು ಅಲ್ಲ, ಕೆಂಪು ಬಣ್ಣನೇ ನೋಡ್ಕೊಳ್ಳಿ. ಈ ರೀತಿ ಕಟ್ಟಿದೆ ಬಾಲ ಇದಕ್ಕೂ. ಉದ್ದ ಬೀಸ ಇದೆ ಮರಿ ಕೂಡ ಇದು, ಅಂದರೆ ಸಣ್ಣ ಸೈಜಲ್ಲೇ ಇದೆ, ಉದ್ದ ಬೀಸ ಇದೆ. ಇನ್ನೊಂದು ವಾರ ಬಿಟ್ಟರೆ ಇದು ಚೆನ್ನಾಗಾಗತ್ತೆ ಮರಿ. ಇಲ್ಲಿ ನೋಡಿ, ಪಕ್ಕದಲ್ಲೇ ದೊಡ್ಡ ಮರಿಗಳಿದಾವೆ ಇವು. ಇದು ಎಗರ್ತಿದೆ ಅಲ್ವಾ ಮರಿ, ಎಗರ್ತಿರೋ ಮರಿಗಿಂತ ಇಲ್ಲಿ ಪಕ್ಕದಲ್ಲಿರೋ ಮರಿನೇ ಚೆನ್ನಾಗಿದೆ ನೋಡ್ಕೊಳ್ಳಿ. ದಪ್ಪ ಇದೆ, ಮತ್ತು ಉದ್ದ ಬೀಸ ಇದೆ, ಕೋಡ್ ಕೂಡ ಬಂದಿದೆ, ಒಂದು ಇಂಚು ಕೋಡಿದೆ. ಇಂಥ ಮರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಮುಂದೆ ಮಾರಿದ್ರೂ ರೇಟ್ ಸಿಗುತ್ತೆ ಆಯಿತಾ. ಇಂಥ ಮರಿನ ಸೆಲೆಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇಲ್ಲೇ ಮುಂದೆ ಸಾಗೋಣ, ಯಾವ ರೀತಿ ವ್ಯಾಪಾರ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ಇಲ್ಲಿ
ಏ ಬಾರಪ್ಪ, ನಮ್ಮ ಮರಿ ನೋಡ್ಬಾ.
ಹೆಂಗಂತಾರಣ್ಣ ಜೋಡಿ?
ಹನ್ನೊಂದುವರೆ ಕೊಡು, ಹನ್ನೊಂದುವರೆ.
ಎಷ್ಟು ಕೇಳ್ತಾರ?
ನೀವು ಒಂಬತ್ತು ಕೇಳ್ತಾರಪ್ಪ, ಕೊಟ್ಟಿಲ್ಲ.
ಒಂಬತ್ತು ಸಾವಿರ ಕೇಳ್ತಾರ, ಕೊಟ್ಟಿಲ್ಲ. ಹನ್ನೊಂದು ಸಾವಿರ ಅಂದಿರಿ ನೀವು. ಎಷ್ಟಕ್ಕೆ ಬಂದ್ರೆ ಬಿಡ್ಬೇಕು ಅನ್ಕೊಂಡ್ರಿ?
ಹತ್ತಕ್ಕೆ ಬಂದ್ರೆ ಬಿಡ್ಬೇಕು.
ಐದು ಸಾವಿರ ಹಂಗೆ ಹತ್ತು ಸಾವಿರ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ ನಾನು. ಇಷ್ಟೊತ್ತು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದು ನಿಮ್ಗೆ ಅರ್ಥ ಆಗಿದೆ, ಯೂಸ್ಫುಲ್ ಆಗಿದೆ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ನನ್ನ ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.